ಮಡಿಕೇರಿಯಲ್ಲಿ ಭಾನುವಾರ ಕಾರ್ಯನಿರತ ಪತ್ರಕರ್ತರ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಮೈದಾನದಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಮಂಜು ಸುವರ್ಣ ನಾಯಕತ್ವದ ತಂಡವು ಅತ್ಯಾಕರ್ಷಕ ಆಟದ ಮೂಲಕ 3-0 ಅಂಕಗಳ ಅಂತರದಲ್ಲಿ ಎದುರಾಳಿ ತಂಡವನ್ನು ಮಣಿಸಿತು. 8 ಓವರ್ಗಳ 3 ಪಂದ್ಯಗಳಲ್ಲಿ ಉತ್ತಮ ಆಟ ಪ್ರದರ್ಶನ ನೀಡಿದ ಆದರ್ಶ್ ಆದ್ಕಲೇಗಾರ್ ನೇತೃತ್ವದ ತಂಡವು ಕೊನೆಯಲ್ಲಿ ಸೋಲೊಪ್ಪಿಕೊಳ್ಳುವ ಮೂಲಕ ರನ್ನರ್ಸ್ ಅಪ್ ಆಗಿ ಹೊರಹೊಮ್ಮಿತು. ಬಳಿಕ ನಡೆದ ಸರಳ ಸಮಾರಂಭದಲ್ಲಿ ವಕೀಲರಾದ ಪಿ ಕೃಷ್ಣಮೂರ್ತಿ ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸಿ ಹಿತವಚನ ನೀಡಿದರು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಪಾಲ್ಗೊಂಡಿದ್ದರು.
ಬಂದ ತಕ್ಷಣ ಗ್ರೌಂಡಿಗೆ ನಾನು ಅಯ್ಯಪ್ಪ ಸರ್ ಹತ್ರ ಹೇಳ್ತಿದ್ದೆ, ನಿಮ್ಮ ಪತ್ರಕರ್ತರ ಈ ತಂಡ ಭಾಳ ಚೆನ್ನಾಗಿದೆ, ಅದೃಷ್ಟವಂತರು ನೀವು ಅಂತ ಹೇಳಿದೆ. ಯಾವ ಕಾರಣಕ್ಕೆ ಹೇಳಿದೆ ಅಂತಂದರೆ, ಇತ್ತೀಚೆಗೆ ನಾನು ಗಮನಿಸಿದಲ್ಲಿ ಪ್ರತಿಯೊಂದು ವಾರ ಇರ್ಬೋದು ಅಥವಾ ಒಂದು 15 ದಿವಸಕ್ಕೆ ಒಂದು ತಮ್ಮದು ಕ್ರೀಡಾ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. ಎಲ್ಲ ಒತ್ತಡದ ಬದುಕಿನ ಈ ಜಂಜಾಟಗಳಲ್ಲಿ ನಾವು ಮುಳುಗಿರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಕ್ರೀಡಾ ಸ್ಫೂರ್ತಿಯನ್ನು ತೋರಿಸುವಂಥದ್ದು, ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು ಮಾನಸಿಕವಾಗಿ ನಮ್ಮನ್ನು ಸದೃಢ ಮಾಡ್ತಾ ಹೋಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದರಲ್ಲೂ ಕೂಡ ಒಂದು ಕುಟುಂಬದ ರೀತಿಯಲ್ಲಿ ನಿಮ್ಮ ಒಡನಾಟ ಕಂಡು ಬರ್ತಾ ಇರುವಂಥದ್ದು ಇನ್ನಷ್ಟು ಸಂತೋಷವಾದಂತಹ ಒಂದು ವಿಷಯ. ಬಹುಶಃ ಬೇರೆ ಬೇರೆ ವೃತ್ತಿಯಲ್ಲಿ ಇರುವಂಥವ್ರದ್ದು ಅವರವರ ಸಂಘಗಳಲ್ಲಿರ್ಬೋದು, ಈ ರೀತಿಯಾದಂತಹ ಒಡನಾಟ ನಾನು ಗಮನಿಸಿದ್ದು ತೀರಾ ವಿರಳ, ಕಂಡು ಬಂದಿರುವಂಥ ತೀರಾ ವಿರಳ. ಆ ನಿಮ್ಮ ಒಗ್ಗಟ್ಟು, ಒಡನಾಟ, ಕ್ರೀಡಾ ಸ್ಫೂರ್ತಿ ಇನ್ನು ಮುಂದೆ ಕೂಡ ಇದೇ ರೀತಿ ಇರಲಿ ಅಂತ ನಾನು ಭಗವಂತನ ಹತ್ರ ಪ್ರಾರ್ಥಿಸ್ತೇನೆ. ಇನ್ನು ಮುಂದೆ ಕೂಡ ಅಯ್ಯಪ್ಪ ಸರ್ ಹೇಳಿದರು, ವಾಲಿಬಾಲ್ ಮ್ಯಾಚ್ ಇದೆ ಇದೇ ಗ್ರೌಂಡಲ್ಲಿ, ಬಹುಶಃ ವಾಲಿಬಾಲ್ ಮ್ಯಾಚ್ ಇದೆ ಅಂತ. ನೋಡಿ, ಕಳೆದ ವಾರ ಚೆಟ್ಟಳ್ಳಿಯಲ್ಲಿ ಫುಟ್ಬಾಲ್ ಮ್ಯಾಚ್ ಇತ್ತು, ಈಗ ಕ್ರಿಕೆಟು. ಬಹಳ ಬಹಳ ಖುಷಿ ಆಯ್ತು ನಂಗೆ ಅದನ್ನು ಕೇಳಿ.
ಎಲ್ಲರೂ ಹೇಳುವಂತೆ ಕ್ರೀಡೆಯನ್ನ ನಮ್ಮ ದೈಹಿಕ ಬೆಳವಣಿಗೆಗೆ ಇರ್ಬೋದು, ಮಾನಸಿಕ ಬೆಳವಣಿಗೆಗೆ ಇರ್ಬೋದು, ಅದು ಇದೆ, ಒಂದು ಅದು ಪಾತ್ರ ಇದೆ ಅದರದ್ದು. ಅದಕ್ಕಿಂತ ಹೆಚ್ಚಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿಕ್ಕೆ ಈ ಗ್ರೌಂಡಲ್ಲಿ ಒಂದು ಟೀಮಾಗಿ ಆಡುವಾಗ ನಮಗೆ ತುಂಬ ಈಸಿ. ಒಂದು ತಂಡವಾಗಿ ಆಡುವಾಗ ಆ ವೇವ್ ಲೆಂತ್ ಮ್ಯಾಚ್ ಆಗಬೇಕು. ಈ ಎರಡು ಜನ ಬ್ಯಾಟ್ಸ್ಮನ್ಸು ರನ್ಔಟ್ ಆಗೋ ಸಾಧ್ಯತೆಗಳಿದೆ, ಆದರೆ ಅವರ ಒಳಗಿನ ವೇವ್ ಲೆಂತ್ ಸರಿಯಾಗಿದ್ರೆ ಅವ್ರ ಕಣ್ಸನ್ನೆಲ್ಲ ಅರ್ಥ ಮಾಡ್ಕೊತಾರೆ, ಇನ್ನೊಂದನ್ನು ತಗೋಬೇಕಾ ಬೇಡ ಅಂತ. ಆ ರೀತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿಕ್ಕೆ ಈ ಕ್ರೀಡೆಗಳು ಸಹಕಾರಿ ಆಗ್ತದೆ ನನ್ನ
ಪ್ರೀತಿಯ ನಮಸ್ಕಾರಗಳು. ಒಂದು ಕ್ರೀಡಾಕೂಟವನ್ನು ಸಣ್ಣ ಮಟ್ಟದಲ್ಲಾದರೂ ವ್ಯವಸ್ಥಿತವಾಗಿ ಆಯೋಜನೆ ಮಾಡಬಹುದು ಅಂತ ಹೇಳೋದಕ್ಕೆ ಈ ಕ್ರೀಡಾಕೂಟ ಸಾಕ್ಷಿಯಾಗಿದೆ. ಮಡಿಕೇರಿ ನಗರದ ಪತ್ರಕರ್ತರೆಲ್ಲ ಸೇರಿ ಒಂದು ದಿನವನ್ನು ಕಳೆಯುವ ಅಂತ ಹೇಳುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು, ಬಹುಶಃ ಹಿಂದೆ ನಾವು ಇದನ್ನ ಮಾಡ್ಕೊಂಡು ಬರ್ತಾ ಇದ್ವಿ, ತಿಂಗಳಿಗೆ ಒಂದಾಗಿ ಕಾರ್ಯಕ್ರಮ ಕ್ರಿಕೆಟ್ನ ನಡ್ಸ್ಕೊಂಡು ಬರ್ತಾ ಇದ್ವಿ. ಆದರೆ ಕಾರಣಾಂತರಗಳಿಂದ ಅದು ಸಾಧ್ಯ ಆಗಲಿಲ್ಲ. ಆದರೆ ಮೊನ್ನೆ ಪೊಲೀಸರು ಕ್ರೀಡಾಕೂಟ ಆಡಿದ ಮೇಲೆ ಈ ಗ್ರೌಂಡನ್ನ ನೋಡಿದ ತಕ್ಷಣ ಮಂಜು ಸುವರ್ಣರಿಗೆ ಏನೋ ಒಂದು ಖುಷಿ, ಮೇಡಮ್ ಒಂದು ಸಲ ಆದರೂ ಸಹ ಆ ಗ್ರೌಂಡಲ್ಲಿ ಆಡಿಬಿಡುವ, ಪೊಲೀಸರು ಭಾಳ ಚೆನ್ನಾಗಿ ಮಾಡಿಟ್ಟಿದ್ದಾರೆ ಗ್ರೌಂಡನ್ನ ಅಂತ. ಕೇವಲ ಆಟ ಮಾತ್ರ ಆಡಿ ಬರ್ತಾರೆ ಅಂತ ನನ್ನ ಮನಸ್ಸಿನಲ್ಲಿತ್ತು. ಆದರೆ ಇದು ಆಟದ ಜೊತೆಗೆ ಬಹುಮಾನವನ್ನು ಇಟ್ಟು ತಿಳಿದೆ ಒಂದು ಕಾರ್ಯಕ್ರಮನ ಮಾಡಬೇಕಾದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಬಹಳ ಕಷ್ಟ. ಕೇವಲ ಬರೀ ಒಂದು ಫೋನ್ ಕಾಲ್ ಮಾಡಿ ಸರ್ ಊಟದ ವ್ಯವಸ್ಥೆಯ ಜವಾಬ್ದಾರಿನ ವಹಿಸ್ಕೊಳ್ಳಿ ಅಂತೇಳಿ ಸುಮಾರು 7,500 ರೂಪಾಯಿ ಊಟಕ್ಕೆ ಬೀಳ್ತದೆ ಅಂತ ಹೇಳುವಾಗ ಅದನ್ನು ಹಿಂದೆ ಮುಂದೆ ನೋಡದೆ ಇಲ್ಲ ನಾನು ಊಟದ ಜವಾಬ್ದಾರಿ ನಾನು ವಹಿಸ್ಕೊಳ್ತೇನೆ ಅಂತ ಹೇಳಿದ ಬಹುಶಃ ನನ್ನ ಆತ್ಮೀಯರು, ನನ್ನ ಒಂದು ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು ಕೃಷ್ಣಮೂರ್ತಿ ಸರ್ಗೆ ಅಂತರಾಳದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಮಗೆ ದಾನಿಗಳ ನೆರವಿಲ್ಲದಿದ್ದರೆ, ನಮ್ಮ ಸಂಘದಿಂದ ಆರ್ಥಿಕ ನೆರವಿಲ್ಲದಿದ್ದರಿಂದ ನಾವು ದಾನಿಗಳಿಂದ ಮಾತ್ರ ಈ ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮಂಜು ಕೂಡ ಅನೇಕರ ಸಹಾಯದಿಂದ ಟ್ರೋಫಿಯನ್ನು ಸಂಗ್ರಹಿಸಿದ್ದಾರೆ. ಅವ್ರಿಗೂ ನಾನು ವೈಯಕ್ತಿಕವಾಗಿ ಮತ್ತು ಸಂಘದ ಪರವಾಗಿ ಕೃತಜ್ಞತೆಯನ್ನು ಮತ್ತು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ ಮತ್ತು ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇನೆ. ಇನ್ನು ಮುಂದೆ ಕೂಡ ನಾವೆಲ್ಲರೂ ಅಂತೇಳಿದರೆ ಇಡೀ ಎಲ್ಲರಿಗೂ ಒಂದು ರೀತಿಯ ದೃಷ್ಟಿ ಬೊಟ್ಟಾಗಿದ್ದೇವೆ ನಾವು. ಎಷ್ಟು ಮ್ಯಾಚ್ ಆಡ್ತೀರಾ, ಎಷ್ಟು ಆಟ ಆಡ್ತೀರಾ, ಎಂಥ ಅದೃಷ್ಟವಂತರು ಅಂತೇಳಿ. ನಿಜವಾಗಿ ಸಹ ನಾವೆಲ್ಲ ಅದೃಷ್ಟವಂತರು, ಅದೃಷ್ಟವಂತ ಪತ್ರಕರ್ತರು. ನಮ್ಗೆ ಎಲ್ಲಿ ಕೂಡ ಒಂದೆಡೆ ಸೇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂತಹ ಕ್ರೀಡೆಗಳು ನಡೆದಾಗ ಮಾತ್ರ ನಾವು ಒಂದೆಡೆ ಸೇರುವಂಥದ್ದು, ಬೆರೆಯುವಂಥದ್ದು, ನಮ್ಮತನವನ್ನು ತೋರಿಸಿಕೊಳ್ಳುವಂಥದ್ದು.
ಈ ವೇಳೆ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಕಾರ್ಯದರ್ಶಿ ಆದರ್ಶ್ ಆತ್ಕಲೇಗಾರ್, ಕ್ರೀಡಾ ಸಂಚಾಲಕ ಮಂಜು ಸುವರ್ಣ ಮತ್ತಿತರರು ಹಾಜರಿದ್ದರು.